ನೀಡಬೇಕಾಗಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯಮಾನ್ಯರು ಈ ಸ್ಫೂರ್ತಿ ತರುವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ.
ಸ್ವಲ್ಪ ಸೈಡಿಗೆ ಬನ್ನಿ.
ಹೆದ್ದಾರಿ ಸಹಾಯಕರು ಮತ್ತು ಆಂಬುಲೆನ್ಸ್ ಚಾಲಕರಿಗೆ ಹೆದ್ದಾರಿ ಸುರಕ್ಷತಾ ಅರಿವು ಕಾರ್ಯಕ್ರಮದ ಉದ್ಘಾಟನೆ ಕಾರ್ಯಕ್ರಮ ಮಾನ್ಯ ಗಣ್ಯಮಾನ್ಯರಿಂದ ನೆರವೇರಿದೆ.
ಹೆದ್ದಾರಿ ಸಹಾಯಕರೇ, ಪೊಲೀಸ್ ಅಧಿಕಾರಿ ಮಿತ್ರರೇ, ನಮ್ಮ ERSS ಮತ್ತು ಹೈವೇ ಪೆಟ್ರೋಲಿಂಗ್ ವಾಹನದ ಗಸ್ತು ಸಿಬ್ಬಂದಿಯವರೇ, ಅದೇ ರೀತಿ NHAI ಸಿಬ್ಬಂದಿ ಅಧಿಕಾರಿಯವರೇ, ಪ್ರಮುಖವಾಗಿ ಮಾಧ್ಯಮ ಮತ್ತು ಪತ್ರಕರ್ತ ಮಿತ್ರರೇ, ಈಗಾಗಲೇ ಕಳೆದ ಒಂದು ಗಂಟೆಗಳ ಕಾಲ ತಮಗೆ ಆಕ್ಸಿಡೆಂಟ್ಗಳ ಬಗ್ಗೆ ಸಾಕಷ್ಟು ವಿಚಾರಗಳು ತಿಳ್ಕೊಂಡಿದ್ದೇವೆ. ಕೇವಲ ಇದೊಂದು ಜಾಗೃತಿ ಕಾರ್ಯಕ್ರಮ ಅಂತಲ್ಲ, ಯಾಕಂದ್ರೆ ನಾವೆಲ್ಲರೂ ಇಲ್ಲಿ ಕೂತಿರೋರು ಜಾಗೃತರೇ. ಜಾಗೃತರಾಗಿ ಒಂದು ಅಪಘಾತ ಸಂಭವಿಸಿದ ಸಂದರ್ಭದಲ್ಲಿ ಅಲ್ಲಿ ಎನ್ಫೋರ್ಸ್ ಮಾಡುವಂತ ಅಧಿಕಾರಿಗಳು ನಾವಿಲ್ಲಿ ಕೂತಿರೋರೆಲ್ಲ. ಇಲ್ಲಿ ಕೂತಿರೋರು ಪ್ರತಿಯೊಬ್ಬರು ಆಂಬುಲೆನ್ಸ್ ಇರ್ಬೋದು, ಹೆದ್ದಾರಿ ಸಹಾಯಕರು ಇರ್ಬೋದು, NHA ಅವರು ಇರ್ಬೋದು, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ಇವರೆಲ್ಲರೂ ನೇರವಾಗಿ, ಪರೋಕ್ಷವಾಗಿ ಅಂತ ಹೇಳಲ್ಲ, ನೇರವಾಗಿ ಒಂದು ಅಪಘಾತ ಸಂಭವಿಸಿದಂತ ಸಂದರ್ಭದಲ್ಲಿ ಅಪಘಾತನ ಒಂದು ಅವರಲ್ಲಿ ಏನಾಗುತ್ತೆ, ಅದನ್ನ ಗೋಲ್ಡನ್ ಅವರ್ ಅಂತ ಏನ್ ಕರೀತಾರೆ, ಆ ಅವರನ್ನ ಸದುಪಯೋಗ ಪಡಿಸ್ಕೊಳ್ಳೋದ್ರ ಮುಖಾಂತರ ಅಪಘಾತಕ್ಕೆ ಒಳಗಾದಂತ ವ್ಯಕ್ತಿನ ಜೀವ ಉಳಿಸ್ಲಿಕ್ಕೆ ಮತ್ತೆ ಅವ್ನಿಗೆ ಆಗ್ಬೋದಂತ ಆರೋಗ್ಯಕ್ಕೆ ಹಾನಿಕರಣ ವಿಚಾರಗಳನ್ನ ಆದಷ್ಟು ಕಡಿಮೆ ಮಾಡಲಿಕ್ಕೆ ಇಲ್ಲಿ ಕೂತಿರುವಂತ ತಂಡ ನಿರಂತರವಾಗಿ ಶ್ರಮ ವಹಿಸ್ತಾ ಇದೆ. ಈ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ಸಾಕಷ್ಟು ದಿನಗಳಿಂದ ಅನ್ಕೊಂತಿದ್ವಿ. ಒಂದು ಎರಡು ಕಾರ್ಯಕ್ರಮ ಹೊಸಪೇಟೆ ಮಾಡಿದ್ವಿ. ಬಟ್ ನಮ್ಮ ಜಿಲ್ಲೆ ಸ್ಟ್ಯಾಟಿಸ್ಟಿಕ್ಸ್ ನ ತೆಗೆದು ನೋಡಿದ್ರೆ ನಾವು ಅತಿ ಹೆಚ್ಚು ಪ್ರಕರಣಗಳು ಕೂಡ ದಾಖಲಾಗುವಂಥದ್ದು ನಮ್ಮ ಜಿಲ್ಲೆಯಲ್ಲಿ ಮೂರೇ ಕೆಟಗರಿ. ಒಂದು IPC ಮತ್ತು ಈಗೇನು ಹೊಸದಾಗಿ BNS ಅಂತ ಪ್ರಕರಣಗಳು ಕರಿತೀವಿ. ಅದಾದ್ಬಿಟ್ರೆ ಹೆಚ್ಚು ಕಡಿಮೆ 3000 ಪ್ರಕರಣ ದಾಖಲಾಗುತ್ತೆ ನಮ್ಮ ಜಿಲ್ಲೆಯಲ್ಲಿ ಪ್ರತಿ ವರ್ಷ 6 ತಾಲೂಕುಗಳಲ್ಲಿ. ಅದರೊಳಗೆ ಶೇಕಡ 33% ಬರೀ ಆಕ್ಸಿಡೆಂಟ್ ಕೇಸಸ್ ರಿಜಿಸ್ಟರ್ ಆಗುತ್ತೆ. 33% ಅಂದ್ರೆ 33, 100 ಪ್ರಕರಣ ಆದ್ರಲ್ಲಿ 33 ಪ್ರಕರಣಗಳು ಆಕ್ಸಿಡೆಂಟ್ ಪ್ರಕರಣಗಳಾಗುತ್ತೆ. ನೀವು ಕಳೆದ 3 ವರ್ಷಗಳನ್ನ ಇದನ್ನ ನೋಡಿದ್ರೆ 2023ರಲ್ಲಿ ಸುಮಾರು 274 ಜನ ಜೀವ ಕಳ್ಕೊಂಡಿದ್ದಾರೆ ವಿಜಯನಗರ ಜಿಲ್ಲೆ ಒಂದರಲ್ಲಿ. 2024ರಲ್ಲಿ 222 ಜನ ಜೀವ ಕಳ್ಕೊಂಡಿದ್ದಾರೆ. 2025ರಲ್ಲಿ 119 ಜನ ಜೀವ ಕಳ್ಕೊಂಡಿದ್ದಾರೆ. ಅದೇ ರೀತಿ ನೀವು ಇಂಜೂರ್ಡ್ಸ್ ನ ನೋಡಿದ್ರೆ, ಅಂದ್ರೆ ಮೈನರ್ ಇಂಜುರಿ ಅಂದ್ರೆ ಡೆತ್ ಆಗಿರಲ್ಲ, ಬಟ್ ದೇಹದ ಬೇರೆ ಬೇರೆ ಭಾಗಗಳಿಗೆ ಹೊಡೆತಗಳು ಬಿದ್ದಂತ ಸಂದರ್ಭದಲ್ಲಿ ಇನ್ಕ್ಲೂಡಿಂಗ್ ಹೆಡ್. 2023ರಲ್ಲಿ 605 ಪ್ರಕರಣ, 24ರಲ್ಲಿ 563 ಪ್ರಕರಣ, 25ರಲ್ಲಿ 282 ಪ್ರಕರಣ, ಇಷ್ಟು ಪ್ರಕರಣಗಳು ಆಗ್ತಾ ಇದೆ. ಇದೇ ಏನಾದ್ರೂ 119, 250, 270 ಎಲ್ಲೋ ಒಂದು ಬೇರೆ ಕಾರಣಗಳಿಂದ ಜೀವ ಹೋಗ್ತಾ ಇದೆ ಅಂತ ಹೇಳಿದ್ರೆ ಎಷ್ಟು ಗಂಭೀರವಾಗಿ ಇಡೀ ಸಿಸ್ಟಮ್ ಅದನ್ನ ಬೆನ್ನಿಗೆ ಬೀಳ್ತಾ ಇತ್ತು. ಆದ್ರಲ್ಲಿ ಇದ್ರ ಗೊತ್ತೇ ಆಗದಾಗೆ, ನಮಗೆ ಅರಿವಿಗೆ ಬರದಾಗೆ ನಿರಂತರವಾಗಿ ನಡೀತಿರುವಂತದ್ದು ಈ ಅನ್ಫಾರ್ಚುನೇಟ್ ವರ್ಡ್. ಅವಾಗಲೇ ನಮ್ಮ ರವಿಕುಮಾರ್ ಅವರು ಚೆನ್ನಾಗಿ ಹೇಳಿದ್ರು, ಆಕ್ಸಿಡೆಂಟ್, ಅಪಘಾತ ಅನ್ನೋದೇ ಒಂದು ಅನ್ಫಾರ್ಚುನೇಟ್ ವರ್ಡ್. ಯಾರನ್ನೂ ಸಾಯಿಸ್ಬೇಕು ಅಂತೇಳಿ ಹೊಡೆಯಲ್ಲ, ಅದನ್ನ ಅಪಘಾತ ಅಂತ ಅನ್ನಲ್ಲ. ಅದರಲ್ಲಿ ನಮ್ಮ ಪೊಲೀಸ್ ಭಾಷೆಯಲ್ಲಿ ಹೇಳ್ತೀವಿ ಮೆನ್ಸ್ರಿಯಾ ಅಂತ, ಅದಿಲ್ಲ ಇರಲ್ಲ. ಅಂದ್ರೆ ಅವನ್ನ ಸಾಯಿಸ್ಲೇಬೇಕು ಅಂತ ಉದ್ದೇಶದಿಂದ ಹೊಡೆಯುವಂಥದ್ದಲ್ಲ, ಆಕಸ್ಮಿಕವಾಗುವಂಥದ್ದನ್ನೇ ಆಕ್ಸಿಡೆಂಟ್ ಅಂತ ಕರೀತಾರೆ. ಆಕಸ್ಮಿಕವಾಗಿ ಎಷ್ಟೋ ಉದಾಹರಣೆಗಳನ್ನ ನಾವು ನೋಡಿದೀವಿ. ಮನೆಯಿಂದ ಜಸ್ಟ್ ಪೆಟ್ರೋಲ್ ಹಾಕ್ಸ್ಕೊಂಬರಕ್ ಹೋಗೋದು ಅಂತವ್ರು ಮತ್ತೆ ವಾಪಸ್ ಬಂದಿರಲ್ಲ. ಎಷ್ಟೋ ಉದಾಹರಣೆಗಳು, ಸಾಕಷ್ಟು ಪ್ರಕರಣಗಳು. ಇಲ್ಲೇ ಏನೋ ಒಂದು ಚಿಕ್ಕ ಪುಟ್ಟ ಕೆಲ್ಸಕ್ಕೆ ಅಂತ ಹೋಗಿರ್ತಾರೆ. ನಮ್ಮವ್ರು ಹೇಳ್ತಾರಲ್ಲ, ಗಾಡಿ ತೆಗೀರಿ ಸರ್, ಒಂದೇ ನಿಮಿಷ ಸರ್ ಹೋಗ್ಬಿಡ್ತೀನಿ, ಒಂದೇ ನಿಮಿಷ ಸರ್ ಹೋಗ್ಬಿಡ್ತೀನಿ ಅಂತ ಹೇಳ್ತಾರೆ. ಸೊ ಆ ಒಂದು ನಿಮಿಷನೂ ಬೇಕಾಗಿಲ್ಲ ಒಂದು ಅಪಘಾತ ಸಂಭವಿಸ್ಬೇಕು ಅಂದ್ರೆ. ನನ್ನ ಪ್ರಕಾರ ಕೆಲವು ಫ್ರಾಕ್ಷನ್ ಆಫ್ ಸೆಕೆಂಡ್ಸ್ ಅಲ್ಲಿ ಆಗೋಗ್ಬಿಡುತ್ತೆ. ಬಟ್ ಅದರಿಂದ ಆಗುವಂತಹ ಅನಾಹುತ ತಿಂಗಳುಗಟ್ಟಲೆ, ವರ್ಷಗಳುಗಟ್ಟಲೆ, ಕೆಲವು ಸರಿ ಜೀವ ಹೋದಂತ ಸಂದರ್ಭದಲ್ಲಿ ಜೀವನ ಪರ್ಯಂತ ಅವರ ಕುಟುಂಬಸ್ಥರು, ಅವರನ್ನ ಅವಲಂಬಿತರು ಅದರಿಂದ ಒಳಪಡಬೇಕಾಗ್ತದೆ. ಸೊ ಇವುಗಳು ಅಪಘಾತಗಳಿಗೆ ಸಂಬಂಧಪಟ್ಟಾಗೆ ನಿರಂತರವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಕ್ರಮಗಳು ಕೈಗೊಳ್ತಾ ಇದ್ದೀವಿ. ಫಾರ್ಚುನೇಟ್ ಅಂತ ಹೇಳಿದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಕಳೆದ 3 ವರ್ಷಗಳಿಂದ ಆಕ್ಸಿಡೆಂಟ್ಗಳ ಪ್ರಮಾಣ ಕಡಿಮೆ ಆಗ್ತಾ ಬರ್ತಾ ಇದೆ. ಅದೊಂದು ಒಂದು ಒಳ್ಳೆ ಸಿಹಿ ಸುದ್ದಿ. ಯಾಕಂತ ಹೇಳಿದ್ರೆ 2023ರಲ್ಲಿ 274 ಪ್ರಕರಣಗಳಿದ್ದಿದ್ದು, 2024ರಲ್ಲಿ ಸುಮಾರು ಒಂದು 52 ಜನ ಜೀವ ಹೋಗುವಂಥದ್ದು ಇಲ್ಲಿ ಮೈನಸ್ ಆಗಿದೆ. ಅದೇ ರೀತಿ ಈ ಸಲ ಕೂಡ ಟ್ರೆಂಡ್ ಅನ್ನ ನಾವು ನೋಡಿದ್ರೆ ಸುಮಾರು ಕಳೆದ ಬಾರಿ 2023ರಿಂದ 24 17% accidents overall, fatal and non fatal, ಅಂದ್ರೆ ಜೀವ ಹೋಗಿರುವಂತದ್ದು ಅಥವಾ ಇದು ಸೇರಿ 17% ಕಡಿಮೆ ಆಗಿದೆ. ಇದು ಬಹಳ ಗುಡ್ ಅಚೀವ್ಮೆಂಟ್ ಅಂತ ಅನ್ನಿಸ್ತದೆ ನನಗೆ. ಅದಕ್ಕೆ ರಿಯಲಿ ಇಲ್ಲಿ ಕೂತಿದ್ದೀರಿ ತಾವೆಲ್ಲರೂ, ತಮಗೆ ಗೊತ್ತಿಲ್ಲ ಅನ್ಸುತ್ತೆ, ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಮಾಹಿತಿನೇ ಇಲ್ಲ. ಆಕ್ಸಿಡೆಂಟ್ ಬಂತು ಹೋಗಿರ್ತೀರಿ, ಅಟೆಂಡ್ ಮಾಡಿರ್ತೀರಿ, ಮುಗ್ದಿರುತ್ತೆ. ಬಟ್ ತಮ್ಮೆಲ್ರಿಗೂ ಮಾಹಿತಿ ಇರಲಿ, Adam Smith ಕೇಳಿದಿರಾ? ಅರ್ಥಶಾಸ್ತ್ರಜ್ಞರು. ಅವ್ರದ್ದು ಒಂದು ಡೆವಲಪ್ಮೆಂಟಲ್ ಥಿಯರಿಲಿ ಹೇಳ್ತಾರೆ ಇನ್ವಿಸಿಬಲ್ ಹ್ಯಾಂಡ್ಸ್ ಅಂತೇಳಿ, ಅಂದ್ರೆ ಕಾಣದ ಕೈ ಒಂದು ಸಿದ್ಧಾಂತನೇ ಇದೆ ಅವರು, ಕಾಣದ ಕೈ ಸಿದ್ಧಾಂತ ಅಂತೇಳಿ. ಅಂದ್ರೆ ಅದು ಏನ್ ಹೇಳ್ತಾರೆ ಅಂದ್ರೆ ನಮ್ ಕೆಲಸ ನಾವು ಮಾಡ್ತಾ ಇರ್ಬೇಕಂತ. ಸೊ ನಾವು ಅದ್ರೊಳಗೆ ಹಂಗ್ ರಿಸಲ್ಟ್ ಬಂತು, ಹೀಗ್ ರಿಸಲ್ಟ್ ಬಂತು ಅಂತೇಳಿ ನಾವು ಎಕ್ಸ್ಪೆಕ್ಟೇಷನ್ ನಾನು ಮಾಡಿದ್ರಿಂದನೇ ಅದಾಯ್ತು ಅಥವಾ ನಾನು ಮಾಡಿದ್ರಿಂದ ಇದಾಗ್ಲಿಲ್ಲ ಅಂತೇಳಿ ನಾವು ಯೋಚನೆ ಮಾಡಬಾರ್ದು. ಪ್ರತಿಯೊಬ್ರು ಅವ್ರವ್ರ ನಿಟ್ಟಿನಲ್ಲಿ ಸೇವೆನ ಸಲ್ಲಿಸ್ತಾ ಹೋದ್ರೆ ಅಥವಾ ದುಡಿತಾ ಹೋದ್ರೆ ದೇಶ ಆಟೋಮೆಟಿಕಲಿ ಬೆಳೀತಾ ಹೋಗುತ್ತೆ ಅನ್ನೋದು. ಅದೇ ರೀತಿ ಒಂದು ಕಲ್ಪನೆ ಆಕ್ಸಿಡೆಂಟ್ ಅಲ್ಲೂ ಕೂಡ ತಮ್ಮ ತಮ್ಮ ಕೆಲಸ, ತಮ್ಮ ತಮ್ಮ ಒಬ್ರು ಆಂಬುಲೆನ್ಸ್ ಚಾಲಕರಿದ್ದೀರಿ, ತಮ್ಮ ಕೆಲಸ ತಾವು 100% ಡೆಡಿಕೇಟೆಡ್ ಆಗಿ ಮಾಡ್ಬಿಟ್ರೆ ಯಾರು ಏನು ಎಕ್ಸ್ಟ್ರಾ ಮಾಡುವಂತ ಅವಶ್ಯಕತೆ ಇಲ್ಲ, ಆಕ್ಸಿಡೆಂಟ್ಸ್ ಆಟೋಮೆಟಿಕಲಿ ಕಡಿಮೆ ಆಗ್ತಾ ಹೋಗುತ್ತೆ. ನ್ಯಾಷನಲ್ ಹೈವೇದವರಿಗೆ ನಾವು ರಿಪೀಟೆಡ್ಲಿ, ಅವರು ಸ್ವಲ್ಪ ಬೇರೆ ರೀತಿಯಿಂದ ಬಂದಿರ್ತಾರೆ, ಅವ್ರದ್ದು ಅಫ್ಕೋರ್ಸ್ ರೋಡು ಎಷ್ಟು ಇಂಪಾರ್ಟೆಂಟ್ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ರಿಗೂ ಗೊತ್ತಿದೆ. ಮುಂಚೆ ದಯಾ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು, ಪ್ರಾಕ್ಟಿಕಲ್ ಆಗಿ ಮಾತಾಡಿದ್ರು ಪ್ರತಿಯೊಂದು ಮಾತು. 1974ರಲ್ಲಿ ಅವ್ರು ಚಿಕ್ಕವರಿದ್ದಾಗ ಸಿಂಗಲ್ ರೋಡ್ ಇತ್ತು, ಆಮೇಲೆ ಡಬಲ್.
ಒಂದು ಡಿಸ್ಕಷನ್ಸ್ ಆಗಿ ನಾನು ಅಟೆಂಡ್ ಆಗಿದೆ. ಬಟ್ ಆ ದಿನ ನಾವು ಕೂಡ ಅಂದ್ಕೊಂಡಿದ್ವಿ ಇದೊಂದು ಎಲ್ಲರಿಗೂ ಹೆದ್ದಾರಿ ಸಹಾಯಕರು ಮತ್ತೆ ಆಂಬುಲೆನ್ಸ್ ಚಾಲಕರದ್ದು ಒಂದು ತುಂಬಾ ಸ್ಪೆಸಿಫಿಕ್ ಪಾಯಿಂಟ್ ತುಂಬಾ ಇಷ್ಟ ಆಯ್ತು ನನಗೆ. ಮೊನ್ನೆ DHS ನನಗೆ ಕಾಲ್ ಮಾಡಿ ಹೇಳಿದ್ರು, SP sir ಒಂದು ಇನ್ಸ್ಟ್ರಕ್ಷನ್ಸ್ ಇದೆ. ಸೊ ಎಲ್ಲ ನಮ್ಮ ಹಾಸ್ಪಿಟಲಲ್ಲಿ ಆಗಲಿ, 108 ಸ್ಟಾಫ್ ಆಗಲಿ, ಖಾಸಗಿ ಇರ್ತಕ್ಕಂಥ ಆಂಬುಲೆನ್ಸ್ ಡ್ರೈವರ್ಗಳು ಕೂಡ ಇದರೊಂದು ಅರಿವಿನ ಕಾರ್ಯಕ್ರಮ ಆದ್ರೆ ಸೊ ಎಷ್ಟೋ ಜೀವಗಳು ಒಂದು ಅಪಘಾತ ಅಂತ ಬಂದಾಗ ಯಾವಾಗ ಆಗುತ್ತೆ, ಯಾವಾಗ ಹೇಳಿ ಕೇಳಿ ಬರಲ್ಲ, ಸಡನ್ ಆಗಿ ಆಗುವಂಥದ್ದು ಸಂದರ್ಭಗಳು ನೀವು ನೋಡಿದ್ದೀರಿ, ಸನ್ನಿವೇಶಗಳು ಆಗಿದೆ. ಸೊ ಅಪಘಾತ ಅಂತ ಆದ್ಮೇಲೆ ಅಲ್ಲಿಂದ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥದ್ದು ಒಂದು ಗೋಲ್ಡನ್ ಅವರ್ ಅಂತ ಹೇಳ್ತೀವಿ. ಗೋಲ್ಡನ್ ಅವರ್ ಅಂದ್ರೆ ಒಬ್ಬ ವ್ಯಕ್ತಿ ಜೀವಕ್ಕೆ ಅವಶ್ಯಕತೆ ಆದಂತ ಆ ಒಂದು ಮಿನಿಟ್ಸ್, ಗೋಲ್ಡನ್ ಮಿನಿಟ್ಸ್ ಅಂತ ಹೇಳ್ತೀವಿ ನಾವು. ಅದರಲ್ಲಿ ನಾವು ಮೊದಲಾಗಿ ನಾವು ಫಸ್ಟ್ ಚೆಕ್ ಮಾಡೋದೇ ಇದೆ ಏನಂದ್ರೆ, ಮಗು ಈಗ ಯಾವುದೋ ಒಂದು ವ್ಯಕ್ತಿ ಒಂದು ಅನ್ಕಾನ್ಶಿಯಸ್ ಆಗಿ ಬಿದ್ದಾಗ ಏನ್ ಮಾಡ್ಬೇಕು, ಏನ್ ಮಾಡಬಾರ್ದು, ಅದು ಮುಖ್ಯ ಅಲ್ವಾ? ಈಗ ನಾವೇನು ಫಸ್ಟ್ ನಾವು ಚೆಕ್ ಮಾಡೋದು ABC ಅಂತ ಹೇಳಿ ಚೆಕ್ ಮಾಡ್ತೀವಿ, ಏರ್ವೇ, ಬ್ರೀದಿಂಗ್ ಅಂಡ್ ಸರ್ಕ್ಯುಲೇಷನ್ ಅಂತ ಹೇಳಿ ಚೆಕ್ ಮಾಡ್ತೀವಿ. ಏರ್ವೇ ಅಂದ್ರೆ ಮೂಗಿಂದ ಬಾಯಿಂದ ಉಸಿರಾಡತಕ್ಕಂಥದ್ದು, ಅವ್ರ ಉಸಿರಾಟ ಆಗ್ತಾ ಇದೆಯಲ್ಲ ಅಂದ್ರೆ ಏನಾದ್ರು ಬ್ಲಾಕ್ ಏನಾದ್ರು ಇದೆ ಅದನ್ನು ಚೆಕ್ ಮಾಡ್ಬೇಕಾಗಿರುತ್ತೆ. ಅನ್ಕಾನ್ಶಿಯಸ್ ಆಗಿ ಬಿದ್ದಾನಂದ್ರೆ ಏನ್ ಮಾಡ್ಬೇಕು ಏನ್ ಮಾಡಬಾರ್ದು ಅದು ತುಂಬಾ ಮುಖ್ಯ ಆಗುತ್ತೆ. ಸರ್ಕ್ಯುಲೇಷನ್ ಅಂದ್ರೆ ನಾವು ಪಲ್ಸ್ ನೋಡ್ತೀವಿ. ಇವಾಗ ಏನು ಏರ್ವೇ ಬ್ರೀದಿಂಗ್ ಇಲ್ಲ ಅಂದ್ರೆ ಏನಾದ್ರು ಏನೋ ಅಡ್ಡ ಏನಾದ್ರು ಸಿಕ್ಕಾಕೊಂಡ ನೋಡಿ ತೆಗಿಬೇಕು ಅಂತ ಅನ್ನೋದು ಹೇಳ್ತೀವಿ ಹಾಸ್ಪಿಟಲಲ್ಲಿ. ಅದು ಸರ್ಕ್ಯುಲೇಷನ್ ಅಂದ್ರೆ ಪಲ್ಸ್ ನೋಡ್ತೀವಿ, ಪಲ್ಸ್ ಬೇಕಿಲ್ಲ ಅಂದ್ರೆ ಇಮಿಡಿಯೇಟ್ ಆಗಿ ನಾವು ಶಿಫ್ಟ್ ಮಾಡಬೇಕು. ಏನು ಬ್ರೀದಿಂಗ್ ಇಲ್ಲ, ಸರ್ಕ್ಯುಲೇಷನ್ ಪಲ್ಸು ಇಲ್ಲ ಅಂದ್ರೆ ನಾವು CPR ಮಾಡಬೇಕು. ಸೊ ಈ ಒಂದು ಸ್ಟೆಪ್ಸ್ ನಾವು ಹಾಸ್ಪಿಟಲ್ ಮಟ್ಟದಲ್ಲಿ ಮಾಡ್ತೀವಿ. ನಾವು ವೈದ್ಯರು ಮಾಡದೆ ನೀವುಗಳು ಮಾಡಿದ್ರೆ ಎಷ್ಟು ಅನುಕೂಲ. ಟೈಮ್ ಟು ಟೈಮ್ ಆ ವ್ಯಕ್ತಿನ ನಾವು ಇಮಿಡಿಯೇಟ್ ಆಗಿ ಸೇವ್ ಮಾಡ್ಬೋದು. ಆ ಒಂದು ರಿಸಸಿಟೇಷನ್ ಅಂತ ನಾವು ಹೇಳ್ತೀವಿ ಇಂಗ್ಲೀಷಲ್ಲಿ. ಅಂದ್ರೆ ಆ ವ್ಯಕ್ತಿಗೆ ನಾವು ಕೊಡುವಂತ ಈ ಪ್ರೊಸೆಸ್ನ ನಾನು ಏನ್ ಹೇಳಿದೆ, ಇದು ಆಸ್ಪತ್ರೆ ಮಟ್ಟದಲ್ಲಿ ನಡೆಯುತ್ತೆ. ಇದೇ ಸ್ಥಳದಲ್ಲಿ ಆದವ್ರಿಗೆ ನೀವು ಕೊಟ್ರೆ ಅತಿ ಬೇಗ ಆ ವ್ಯಕ್ತಿನ ಇಮಿಡಿಯೇಟ್ ಆಗಿ ರಿಸಸಿಟೇಟ್ ಮಾಡಿ, ಒಬ್ಬ ಬ್ಲೀಡಿಂಗ್ ಆಗಿದ್ರೆ ಇಮಿಡಿಯೇಟ್ ಆಗಿ ಸ್ಟಾಪ್ ಮಾಡಿ, ಇಮಿಡಿಯೇಟ್ ಆಗಿ ಬ್ಯಾಂಡೇಜ್ ಹಾಕಿ, ತಾವುಗಳೇ ಒಂದು ಫಸ್ಟ್ ಏಡ್ ಮಾಡಿ ಕಳಿಸಿದ್ರೆ ಆ ವ್ಯಕ್ತಿನ ಇಮಿಡಿಯೇಟ್ ಆಗಿ 90.99% ಆ ವ್ಯಕ್ತಿನ ಜೀವನ ಆರಾಮಾಗಿ ಕಾಪಾಡ್ಬೋದು.
ಇದು ಅಂದ್ರೆ ಏನಂದ್ರೆ ಇದು ಗಾಬರಿ ಆಗ್ಬಾರ್ದು ಯಾರು, ಅದೇ ನಮಗೆ ಮೇನ್ ಆಗಿರೋದು. ಇದು ಅರಿವು ಇರ್ತಕ್ಕಂಥ ವ್ಯಕ್ತಿಗಳು ತುಂಬಾ ಪೇಷನ್ಸ್ ಆಗಿ ನೀವೇನ್ ಮಾಡ್ಬೇಕು ಸ್ಟೆಪ್ಸ್ ಅನ್ನೋದು ಒಂದು ಪಾಯಿಂಟ್ ಟು ಪಾಯಿಂಟ್ ನೀವು ಅದೇ ರೀತಿ ಮಾಡ್ಕೊಂಬಂದ ಆ ವ್ಯಕ್ತಿಗೆ ಯಾವುದೇ ರೀತಿಯ ತೊಂದರೆ ಆಗಲ್ಲ. ಆರಾಮಾಗಿ ಆಂಬುಲೆನ್ಸ್ ಕರೆಸಿ ನೀವೇನ್ ಸ್ಟೆಪ್ಸ್ ಮಾಡ್ಬೇಕನ್ನೋದು ನೀವು ತಿಳ್ಕೊಂಡು ಅದನ್ನೇ ಫಾಲೋ ಅಪ್ ಮಾಡಿದ್ರೆ ನಾವು ಅಷ್ಟೇ ಮಾಡೋದು. ಎಲ್ಲರೂ ಚೀರಾಡ್ತಿರ್ತಾರೆ, ಅಲ್ಲಿ ಓಡಾಡ್ತಿರ್ತಾರೆ, ಇವಾಗ ಏನಾಗ್ಬಿಡ್ತು ಹಂಗಾಗ್ಬಿಡ್ತು, ನೀರ್ ತಗೊಂಬ, ಅದು ತಗೊಂಬ, ಇದು ತಗೊಂಬ ಅಂತಾರೆ. ಅವೆಲ್ಲ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋದು ನಮ್ಮ ರವಿ ಸರ್ ಬಂದಿದ್ದಾರೆ, ಅವ್ರು ಹೇಳ್ತಾರೆ. ಬಟ್ ನಾನೊಂದು ಪಾಯಿಂಟ್ ಹೇಳೋದು ಈ ರೀತಿಯಲ್ಲಿ ನಿಮ್ಗೊಂದು ಕಾಮನ್ ನಾನು ಹೇಳಿರ್ತೀನಿ, ಸರ್ ಎಲ್ಲ ಡೀಟೇಲ್ ಆಗಿ ಹೇಳ್ತಾರೆ. ಇದು ಆದ್ಮೇಲೆ ಅದನ್ನ ಕರ್ಕೊಂಬಂದು ನಮ್ಮ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡೋದಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ. ಬಟ್ ನಾನು ನೋಡಿದಾಗ ಹೆದ್ದಾರಿ ಗ್ರೂಪಲ್ಲಿ ನಾನು 2 ವರ್ಷದಿಂದ ಇದ್ದೀನಿ, ಎಷ್ಟು ಬೇಗ ಅಟೆಂಡ್ ಮಾಡ್ತಾರೆ ಸರ್ ಅಂದ್ರೆ ನಿಮ್ಮೊಂದು ಪ್ರಯತ್ನ ಸರ್. ಪೊಲೀಸ್ ಇಲಾಖೆ ಮತ್ತು NH ಹೆದ್ದಾರಿ ಆ ದಯಾನಂದ್ ಬ್ರದರ್ ಅವರೆಲ್ಲ ಇದ್ದಾರೆ, ತುಂಬಾ ಮೀಡಿಯಾದವರು ಇದ್ದಾರೆ, ಎಲ್ಲರೂ ಇದ್ದೀರಿ. ಹಾಕಿ ಒಂದು ನಿಮಿಷದಲ್ಲೇ ನಾನು ನೋಡಿದ್ದೀನಿ ಆಂಬುಲೆನ್ಸ್ ಅಲ್ಲಿ 2 ಮಿನಿಟ್ಸ್ ಅಲ್ಲಿ ಇರುತ್ತೆ. ನಾನು ಒಂದು ಕೆಲವೊಂದು ಹಾಕೋದು ಈ ಕಡೆ ಹಾಕಿರ್ತೀನಿ ಅಂದ್ರೆ ಅವರೆಲ್ಲ ಆ ಕಡೆ ಬಂದು ಅಟೆಂಡ್ ಮಾಡ್ತಾ ಇರ್ತಾರೆ. ಸೊ ಇಷ್ಟೊಂದು ಫಾಸ್ಟೆಸ್ಟ್ ಅಲ್ಲಿ ಆಂಬುಲೆನ್ಸ್ ಕೂಡ ನಾವು ಕೂಡ ಒದಗಿಸಕ್ಕಾಗಲ್ಲ. ಈಗ ನಾನು ಹೇಳ್ತೇನೆ ಪಬ್ಲಿಕ್ಸ್ಗೆ 108 ಕಾಲ್ ಮಾಡಿ ಅಲ್ಲಿ ಹೋಗೋ ಮಿನಿಮಮ್ ಹಾಫ್ ಅನ್ ಅವರ್ ತಗೋತೀರಿ. ನಾನು ನನ್ನ ಡಿಪಾರ್ಟ್ಮೆಂಟಲ್ಲಿ ನಾನು ಹೇಳ್ತಾ ಇದ್ದೀನಿ. ಬಟ್ ಅದೇ ಹೆದ್ದಾರಿ ಸಹಾಯಕರು ಏನಿದೆ ವಿತ್ ಇನ್ 5 ಮಿನಿಟ್ಸ್ ಅಲ್ಲಿ 2 to 3 minutes ಅಲ್ಲಿ ಗಾಡಿ ಇರುತ್ತೆ, ಆಲ್ರೆಡಿ ಆ ಪೇಷಂಟ್ ಶಿಫ್ಟ್ ಆಗಿರುತ್ತೆ, ಹೈವೇ ಎಲ್ಲ ಕ್ಲಿಯರ್ ಆಗಿರುತ್ತೆ. ಇದು ಏನು ಪ್ರಯತ್ನ, ಜೀವಗಳು ಉಳಿಸ್ಕೊಂತ ಪ್ರಯತ್ನ ಇದೆ. ನೀವು ಸರ್ ಹೇಳಿದ್ರು ನೀವೆಲ್ಲ ಸೇನಾನಿಗಳು ಅಂತೇಳಿ, ನಿಮ್ಮನ್ನ ನಾನು ದೇವರಿಗೆ ಹಾಗೂ ವೈದ್ಯರಿಗೆ ಹೋಲಿಸಿದ್ರು ತಪ್ಪಲ್ಲ. ಸೊ ನೀವುಗಳು ವೈದ್ಯರಿಗೆ ಸಮಾನವಾಗಿ ಕೆಲಸ ಮಾಡ್ತಾ ಇದ್ದೀರಾ. ಸೊ ಈ ಒಂದು ಕೆಲಸ ಯಾರು ವೈದ್ಯರೇ ಮಾಡ್ಬೇಕಂತ ಏನಿಲ್ಲ, ನೀವು ಕೂಡ ಈ ವೈದ್ಯರಾಗ್ಬೋದು. ಜೀವ ಕಾಪಾಡುವಂತರು ಅವರಿಗೆ ದೇವರ ಸಮಾನವಾಗಿ ಕಾಣ್ತಾರೆ. ಸೊ ನಿಮ್ಗಳು ಕೂಡ ಎಷ್ಟೋ ಅಪಘಾತ ಅಂತ ವ್ಯಕ್ತಿಗಳು ದೇವರ ಸಮಾನವಾಗಿ ಕಂಡಿರ್ತಾರೆ, ನಿಮ್ಗೂ ಅದು ಅನುಭವ ಆಗಿರುತ್ತೆ. ಸೊ ಇದೇ ಕೆಲಸ ಕಾರ್ಯಕ್ರಮಗಳು ಈ ರೀತಿಯಿಂದ ಅರಿವಿನ ಕಾರ್ಯಕ್ರಮಗಳು ಈ ರೀತಿ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನೊಂದು ಆಶಿಸ್ತಾ, ನಿಮಗೆ ಒಂದು ನಾವು ನಿಮ್ಗೆ ಸಪೋರ್ಟ್ ಆಗಿರ್ತೀವಿ. ಹಗಲಿರುಳು ನಾವು ನಂಬರ್ ಕೂಡ ನಾವು ಶೇರ್ ಮಾಡಿರ್ತೀವಿ. ಆರೋಗ್ಯ ಇಲಾಖೆ ವೈದ್ಯರು ಕೂಡ ನಾನು ಗ್ರೂಪ್ಗೆ ಆ್ಯಡ್ ಮಾಡ್ತಾ ಇದ್ದೀನಿ. PHC ಎಲ್ಲ ವೈದ್ಯರುಗಳು ಕೂಡ ಆ್ಯಡ್ ಮಾಡಿದ್ವಿ. ಆಂಬುಲೆನ್ಸ್ ಡ್ರೈವರ್ಗಳು ನಮ್ಮ ಎಲ್ಲ ಇಲಾಖೆ ಅಧಿಕಾರಿಗಳು, ಆಂಬುಲೆನ್ಸ್ ಡ್ರೈವರ್ಗಳು ಎಲ್ಲರೂ ನಾವು ಆ್ಯಡ್ ಮಾಡಿರ್ತೀವಿ. ಸೊ ಏನೇ ಒಂದು ಕುಂದುಕೊರತೆಗಳು ನಮ್ಮ ಕಡೆಯಿಂದನೂ ಸಹ ಆಗ್ಬೇಕಂದ್ರೆ ನಾವು ಮಾಡ್ತೀವಿ ಅಂತ ಹೇಳ್ತಾ, ಈ ರೀತಿಗಳು ಮನೆ SP ಸರ್ಗೆ ನಾನು ಒಂದು ರಿಕ್ವೆಸ್ಟು, ಪ್ರತಿ 6 ತಿಂಗಳಿಗೊಮ್ಮೆ ಇದೇ ರೀತಿ ಕಾರ್ಯಗಳು ಕೂಡ್ಲಿಗೆ ಅಲ್ಲದೆ ಹೋಬಳಿ ಮಟ್ಟದಲ್ಲಿ ಕೂಡ ಮಾಡಿದ್ರೆ ಎಲ್ರಿಗೂ ಅರಿವಿನ ಒಂದು ಮೂಡುತ್ತೆ ಅಂತ ಹೇಳಿ ಆಶಿಸ್ತಾ thank you.
ಕಾರ್ಯಕ್ರಮನ ಹಮ್ಮಿಕೊಳ್ಬೇಕಂತ ಹೇಳಿ ಮಾನ್ಯ SP ಸಾಹೇಬರು ನಮಗೆ ಹೆದ್ದಾರಿಯಲ್ಲಿ ಆಗ್ತಕ್ಕಂಥ ಅಪಘಾತಗಳನ್ನು ತಡೆಗಟ್ಟಲಿಕ್ಕೆ ಹಗಲಿರುಳು ನಮ್ಮ ಜೊತೆ ಶ್ರಮಿಸ್ತಾ ಇದ್ದೀರಾ. ಹೀಗಾಗಿ ನಾನು ಬಂದಮೇಲೆ ಯಾವುದೋ ಒಂದು ಮುಖಾಮುಖಿ ಪರಿಚಯ ಆಗಿದ್ದಿಲ್ಲ, ಬರೀ ಇವೆಲ್ಲ ಕೆಲಸ ಮಾಡಿದಷ್ಟೇ ನಾವು ವಾಟ್ಸಪ್ಪಲ್ಲಿ ನೋಡ್ತಾ ಇದ್ವಿ. ಹೀಗಾಗಿ ಒಂದು ಮುಖಾಮುಖಿ ಪರಿಚಯನೂ ಆಗುತ್ತೆ, ಮತ್ತೆ ಒಂದಿಷ್ಟು ಏನೆಲ್ಲ ಇನ್ನೂ ಉತ್ತಮ ರೀತಿಯಲ್ಲಿ ನಾವು ಮಾಡಿದ್ರ ಮೇರೆಗೆ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ಮಾನ್ಯ SP ಸಾಹೇಬರು ವಹಿಸಿಕೊಂಡಿದ್ದಾರೆ.
ಈ ಭಾಗದ ಯುವ ಅಧಿಕಾರಿ ತಹಶೀಲ್ದಾರ್ ಮೇಡಮ್ ಅವರು ಮತ್ತು ಅಧ್ಯಕ್ಷರಾದ ಶಿವಣ್ಣ ಅವರು, ನಮ್ಮ THO Pradeep sir ಅವರು, ರವಿಕುಮಾರ್ ಉಪನ್ಯಾಸ ನೀಡಲು ಇವತ್ತು ರವಿಕುಮಾರ್ ಸರ್ ಬಂದಿದ್ದಾರೆ. ಹಾಗೂ ಇದಕ್ಕೆಲ್ಲ ಕಾರ್ಯಕ್ರಮದ ಉತ್ತಮ ರೀತಿಯಲ್ಲಿ ಮೂಡಿ ಬರಲಿಕ್ಕೆ ನಮ್ಮ ಎಲ್ಲ ಅಧಿಕಾರಿಗಳು, ಇನ್ಸ್ಪೆಕ್ಟರ್ಸ್ ಮತ್ತು PSI ಎಲ್ಲ ಬಹಳಷ್ಟು ಶ್ರಮವಹಿಸಿದ್ದಾರೆ. ಅವರು ಕೂಡ ಇಲ್ಲಿ ಹಾಜರಿದ್ದಾರೆ. ನಮ್ಮೆಲ್ಲ ಪೊಲೀಸ್ ಸಿಬ್ಬಂದಿ, ವಿಶೇಷವಾಗಿ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳು ಅಂದರೆ ಹೆದ್ದಾರಿ ಸಹಾಯಕರು, ಸಹಾಯಕರು ಅನ್ನೋದಕ್ಕಿಂತ ಸೇನಾನಿಗಳಂದ್ರೆ ಒಳ್ಳೇದೇನ ಅಂತ ಹೇಳಿ ಶಬ್ದ, ಅಷ್ಟೊಂದು ಒಳ್ಳೆ ರೀತಿಯಲ್ಲಿ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಆಂಬುಲೆನ್ಸ್ ಡ್ರೈವರ್ಗಳು, ERSS ಮತ್ತು 108 ಸಿಬ್ಬಂದಿಗಳು ಹಾಗೂ ನಮ್ಮೆಲ್ಲ ಏನಿದೆ ಸಿಬ್ಬಂದಿಗಳು ಹಾಜರಿದ್ದಾರೆ. ಅದರ ಜೊತೆಗೆ ಇದನ್ನು ವ್ಯವಸ್ಥಿತವಾಗಿ ಜನರಿಗೆ ತಲುಪಿಸುವಂಥ ಕೆಲಸ ನಮ್ಮ ಪತ್ರಿಕಾ ಮಿತ್ರರು ಮಾಡ್ತಾ ಇದ್ದಾರೆ, ಅವರು ಕೂಡ ಹಾಜರಿದ್ದಾರೆ. ಸೊ ಇವತ್ತು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ಅಪಘಾತಗಳು ಏನು ಆಗ್ತಾ ಇದ್ದಾವೆ, ಸೊ ಅಪಘಾತಗಳನ್ನು ತಡೆಗಟ್ಟಲಿಕ್ಕೆ ಮತ್ತೆ ನಮಗೆ ಅಪಘಾತದಲ್ಲಿ ಭೀಕರ ಗಂಭೀರವಾಗಿ ಗಾಯಗೊಂಡಾಗ ಅವ್ರನ್ನ ಇಮಿಡಿಯೇಟ್ ಏನಿದೆ ನಾವು ಆಸ್ಪತ್ರೆಯನ್ನು ಕಳಿಸೋದಾಯ್ತು, ಅಥವಾ ಹೆದ್ದಾರಿಯನ್ನು ಏನಿದೆ ಒಂದು ಸಂಚಾರಕ್ಕೆ ಸುಗಮಗೊಳಿಸೋದಾಯ್ತು, ಅವನ್ನೆಲ್ಲವನ್ನು ಮಾಡ್ಬೇಕಂದ್ರೆ ಇಮಿಡಿಯೇಟ್ ನಾವಲ್ಲಿ ರಶ್ ಆಗ್ಬೇಕಾಗತ್ತೆ. ಹೀಗಾಗಿ ನೀವುಗಳೆಲ್ಲ ಏನಿದೆ ಆ ಕೆಲಸನ ಸುಮಾರು ವರ್ಷಗಳಿಂದ, ಇವತ್ತಲ್ಲ ಸುಮಾರು ವರ್ಷಗಳಿಂದ ವ್ಯವಸ್ಥಿತವಾಗಿ ನೀವು ಮಾಡ್ಕೊಂಡ್ ಬರ್ತಾ ಇದ್ದೀರಾ. ಹೀಗಾಗಿ ಆಮೇಲೆ ನಮ್ಮ ಆಂಬುಲೆನ್ಸ್ ಯಾರು ಸಿಬ್ಬಂದಿಗಳಿದ್ದೀರಿ, ನಮ್ಮ ಪೊಲೀಸ್ ಸಿಬ್ಬಂದಿ ಇದ್ದೀರಿ, ಹೆದ್ದಾರಿ ಸಹಾಯಕರಿದ್ದೀರಿ, ಅಲ್ಲಿ ಹೋದಾಗ ಕೆಲವೊಂದು ಪೇಷಂಟ್ ಜೊತೆ ಆಯ್ತು, ಯಾವ ಥರ ನಾವು ಅವ್ರನ್ನ ಟ್ರೀಟ್ ಮಾಡ್ಬೋದಾಗಿತ್ತು, ಪ್ರಾಥಮಿಕ ಏನಿದೆ ಚಿಕಿತ್ಸೆ ಕೊಡೋದ್ರ ಜೊತೆಗೆ ಅವ್ರನ್ನ ಶಿಫ್ಟ್ ಮಾಡೋ ವಿಧಾನಗಳು ಏನಿದೆ ನಾವೆಲ್ಲ ಒಂದಿಷ್ಟು ಕಲ್ತ್ಕೊಂಡಿದ್ವಿ. ಆದ್ರೆ ಇನ್ನೊಂದಿಷ್ಟು ಏನಿದೆ ಉತ್ತಮ ರೀತಿ ಮಾಡಲಿಕ್ಕೆ ಇವತ್ತು ಡಾಕ್ಟರ್ ರವಿಕುಮಾರ್ ಅವರು ನಮಗೆ ಅವರು ಮಾರ್ಗದರ್ಶನ ಮಾಡಲಿಕ್ಕಿದ್ದಾರೆ. ಅದರ ಜೊತೆಗೆ ನೀವೇನು ಹಗಲಿರುಳು ಕೆಲಸ ಮಾಡ್ತಾ ಇದ್ದೀರಾ, ರಾತ್ರಿ 1 ಗಂಟೆ ಆದ್ರೂ ಇಮಿಡಿಯೇಟ್ ರೋಡಿಗೆ ಹೋಗ್ತಿದ್ದೀರಾ, ಹಾಗಾಗಿ ನೀವು ಕೂಡ ನಿಮ್ಮ ಕುಟುಂಬನೂ ನೀವು ಕೂಡ ಸುರಕ್ಷಿತವಾಗಲಿ ಅಂತ ಹೇಳಿ ಆ ಉದ್ದೇಶದಿಂದ ಇವತ್ತು ಹೆದ್ದಾರಿ ಏನು ಸೇನಾನಿಗಳಿದ್ದೀರಾ, ಹೆದ್ದಾರಿ ಸೇನಾನಿಗಳಿಗೆ SP ಸಾಹೇಬರ ನೇತೃತ್ವದಲ್ಲಿ ಅವರ ಒಂದು ಮಾರ್ಗದರ್ಶನದಲ್ಲಿ ಇವತ್ತು ನಾವು ಹೆಲ್ಮೆಟ್ಗಳನ್ನು ಏನಿದೆ ಇಲಾಖೆಯಿಂದ ಒಂದು ಕೊಡೋ ಒಂದು ವ್ಯವಸ್ಥೆ ಕೂಡ ನಾವು ಮಾಡಿದ್ದೀವಿ. ಅದರ ಜೊತೆಗೆ ರಿಫ್ಲೆಕ್ಟರ್ ಜಾಕೆಟ್ಗಳನ್ನು ಕೂಡ ಹೆದ್ದಾರಿ ಸಹಾಯಕರಿಗೆ ಮತ್ತು ಆಂಬ್ಯುಲೆನ್ಸ್ ಡ್ರೈವರ್ಗೆ, ಆಂಬ್ಯುಲೆನ್ಸ್ ಏನು ಸಿಬ್ಬಂದಿಗಳಿದ್ದೀರಿ ಅವರಿಗೂ ಕೊಡಲಿಕ್ಕೆ ನಾವು ಇವತ್ತು ಪ್ಲಾನ್ ಮಾಡಿದ್ದೀವಿ. ಅದ್ರ ಜೊತೆಗೆ ಈ ಕಾರ್ಯಕ್ರಮ ಮುಗಿದ ನಂತರ ನಾವು ಏನಿದೆ ಒಂದು ಸರ್ಕಲಿಗೆ ಹೋಗಿ ಅಲ್ಲಿ ಕೂಡ ಸಾರ್ವಜನಿಕರಿಗೆ, ಅಂದ್ರೆ ಎಲ್ಲರಿಗೂ ನಾವು ಕೊಡ್ಲಿಕ್ಕಾಗಲ್ಲ, ಎಷ್ಟು ಜನರಿಗೆ ಆಗತ್ತೆ, ಒಂದಿಷ್ಟು ಸಾರ್ವಜನಿಕರಿಗೂ ಕೂಡ ಹೆಲ್ಮೆಟ್ ಕೊಟ್ಟು, ನಾವು ಹೆದ್ದಾರಿ ಪಕ್ಕದಲ್ಲಿ ವಾಸ ಇರೋದ್ರಿಂದ ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ನಾವು ಬಳಸಬೇಕು ಅಂತ ಹೇಳಿ ಒಂದು ಏನಿದೆ ಒಂದು ಮೆಸೇಜ್ ಕೊಡೋ ಉದ್ದೇಶದಿಂದ ಇವತ್ತು SP ಸಾಹೇಬರು ಸಾರ್ವಜನಿಕರಿಗೂ ಕೂಡ ಅಲ್ಲಿ ಹೆಲ್ಮೆಟ್ ವಿತರಣೆ ಮಾಡುವಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಸೊ ಹೀಗಾಗಿ ಇವತ್ತು ಏನು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ, ಇದನ್ನ ಅದು ಫಲಪ್ರದ ಆಗ್ಬೇಕು. ಮತ್ತೆ ಏನು ಇಲ್ಲಿ ತಜ್ಞರು ಬಂದಿದ್ದಾರೆ, ನಿಮಗೆ ಅದ್ರ ಬಗ್ಗೆ ಹೇಳ್ತಾರೆ, ಅದನ್ನ ಸ್ವಲ್ಪ ಮನದಟ್ಟು ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸಹಕಾರ ಇದು ಕಂಟಿನ್ಯೂ ಇರಲಿ ಅಂತ ಹೇಳ್ತಾ, ನೀವೆಲ್ಲ ನಿಮಗೆ ಬಹಳ ಅಮೂಲ್ಯ ಸಮಯನ ನಮ್ಮ ಜೊತೆ ಸ್ಪೆಂಡ್ ಮಾಡ್ಕೊಂಡಿದ್ದೀರಾ. ಹೀಗಾಗಿ ನಿಮ್ಗೆಲ್ಲ
ಮಾನ್ಯ ಜಿಲ್ಲಾ ಪೊಲೀಸ್ ಅಧೀಕ್ಷಕರು ವಿಜಯನಗರ ಜಿಲ್ಲೆ ಇವರಿಗೆ ಉಪವಿಭಾಗದ ವತಿಯಿಂದ ಹಾಗೂ ನಮ್ಮ ನಿಮ್ಮೆಲ್ಲರ ವತಿಯಿಂದ ಸ್ವಾಗತವನ್ನು ಕೋರುತ್ತಾ, ಮಾನ್ಯ DSP ಸಾಹೇಬರು ಸಸಿ ನೀಡೋದ್ರ ಮೂಲಕ ಸಾಹೇಬರನ್ನ ಸ್ವಾಗತ ಕೋರಬೇಕಂತ ಕೇಳ್ಕೊಳ್ತಾರೆ. ಅದೇ ರೀತಿಯಾಗಿ ಮಾನ್ಯ ಶ್ರೀ ಮಲ್ಲೇಶ್ ದೊಡ್ಮನಿ DYSP Kudligi ಉಪವಿಭಾಗ ಅವರಿಗೆ ಸ್ವಾಗತವನ್ನು ಕೋರುತ್ತಾ, CPI Vikas Lamani HV ಅವರು ಸಸಿ ನೀಡೋದ್ರ ಮೂಲಕ ಸ್ವಾಗತ ಕೋರಬೇಕಂತ ಕೇಳ್ತಾರೆ. ಅದೇ ರೀತಿಯಾಗಿ ತಹಸೀಲ್ದಾರ್ ಕೂಡ್ಲಿಗಿರವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. VK Netravati tahsildar Kudligi ಅವರಿಗೆ PSI Kottur ಅವರು ಸಸಿ ನೀಡುವ ಮೂಲಕ ಸ್ವಾಗತ ಕೋರಬೇಕಂತ ಕೇಳ್ತಾರೆ. ಅದೇ ರೀತಿಯಾಗಿ ಶ್ರೀ ಕಾವಲಿ ಶಿವಪ್ಪ ನಾಯಕ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಕೂಡ್ಲಿಗಿ ಅವರಿಗೆ ಸ್ವಾಗತವನ್ನು ಕೋರುತ್ತಾ, ಈ ಶ್ರೀ ವಿಕಾಸ್ ಲಮಾಣಿ ಸರ್ ಅವರು ಕೊಟ್ಟರು CPI ಸಾಹೇಬರು ಸ್ವಾಗತವನ್ನು ಕೋರಬೇಕಂತ ಕೇಳ್ತಾರೆ. ಅದೇ ರೀತಿಯಾಗಿ ತಾಲೂಕು ವೈದ್ಯಾಧಿಕಾರಿಗಳು ಕೂಡ್ಲಿಗಿ ಶ್ರೀ ಪ್ರದೀಪ್ ಕುಮಾರ್ ಅವರಿಗೆ ಬಸವರಾಜ್ ಅವರು, PSI Basavaraj ಅವರು ಸಸಿ ನೀಡುವುದರ ಮೂಲಕ ಸ್ವಾಗತ ಕೋರಬೇಕಂತ ಕೇಳ್ಕೊತಾರೆ. ಅದೇ ರೀತಿಯಾಗಿ ಡಾಕ್ಟರ್ ರವಿಕುಮಾರ್ ಕೀಲು ಮೂಳೆ ತಜ್ಞರು ಸಾರ್ವಜನಿಕ ಆಸ್ಪತ್ರೆ ಕೂಡ್ಲಿಗಿ ಅವರು ಆಗಮಿಸಿದ್ದಾರೆ. ಅವರಿಗೆ PI wireless ಅವರು ಸಸಿ ನೀಡುವ ಮೂಲಕ ಸ್ವಾಗತ ಕೋರಬೇಕಂತ ಅವರಿಗೆ ಕೇಳ್ಕೊತಾರೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಎಲ್ಲ ಉಪವಿಭಾಗದ CPI ಅವರು, PI ಅವರು, PSI ಅವರು ಹಾಗೂ ಆರೋಗ್ಯ ಇಲಾಖೆ
ಸರ್, ನನಗೆ ಇದ್ರ ಬಗ್ಗೆ ಅರಿವಿರಲಿಲ್ಲ. ಸಾರಿ ಟು ಸೇ, ನನಗೆ ಇದ್ರ ಬಗ್ಗೆ ಅರಿವು ಅಂದ್ರೆ I have ಮೆಟ್ ಅಲ್ಲಿ ಕೆಲವೊಬ್ರು.
ಪತ್ರಕರ್ತರಾಗಿ ಗುರುತಿಸ್ಕೊಂಡಿದ್ದಾರೆ, ನನ್ನ ಹತ್ರ ಮಾತಾಡಿದ್ದಾರೆ. ಬಟ್ ಅವ್ರು ಮಾಡಿರೋ ಕೆಲಸದ ಬಗ್ಗೆ ಯಾವತ್ತೂ ಹೇಳ್ಕೊಂಡಿರ್ಲಿಲ್ಲ. First of all, I want to congratulate DYSP sir and his team for organising this event, because ಏನು ನಡೀತಿದೆ ತಾಲೂಕಲ್ಲಿ ಅಂತ ತಿಳ್ಕೊಳೋದು ಒಂದು like it's my responsibility. I am sorry for that, ನನಗೆ ಗೊತ್ತಿರಲಿಲ್ಲ. ಹೆಲನ್ ಕೆಲ್ಲರ್ ಒಂದು ಮಾತು ಹೇಳ್ತಾರೆ, ಒಬ್ಬರು ಸ್ವಲ್ಪ ಮಾಡ್ಬೋದು, ತುಂಬ ಜನ ಸೇರಿದ್ರೆ ತುಂಬ ಮಾಡ್ಬೋದು ಅನ್ನೋದೊಂದು. ಅಂದರೆ alone can do little, but if the group is big, we can do much ಅನ್ನೋದು. ಒಬ್ಬೊಬ್ಬರು ಅಳಿಲು ಸೇವೆ ಅಂತ ಏನ್ ಹೇಳ್ತೀವಿ ಸರ್ ನಾವು, ರಾಮಾಯಣದಲ್ಲಿ ಅಳಿಲು ಏನು ಸೇವೆ ಮಾಡಿದೆ ಅಲ್ಲ, ಅಷ್ಟೇ tiny thing that you can do is save someone else life. ನೀವೊಬ್ರು ಪ್ರಾಣ ಉಳಿಸಿದಂಗಲ್ಲ, ಅವ್ರ ಕುಟುಂಬದ ಒಬ್ಬ ದುಡಿಯೋ ಮಗ ಇರ್ಬೋದು, ಅವ್ರ ಜೀವನ ಉಳಿಸಿ ಅಂದ್ರೆ you are making way for their better life ಅಂತ ಹೇಳ್ತಿದ್ದೀನಿ. Thank you sir organising this event. I hope DHO ಅವರು ಮತ್ತೆ ಅವ್ರ ಟೀಮ್ ನಿಮಗೆ ಎಜುಕೇಟ್ ಮಾಡುತ್ತೆ ಇದ್ರ ಬಗ್ಗೆ. If any help, anything regarding this, taluk administration is ready with you, it is always with you ಅಂತ ಹೇಳ್ತೀನಿ. Thank you.